ಪ್ರೂಫ್ ಸಿಕ್ಕಿದೆ. Yes sir. ಏನಾಯಿತು ಮಿಸ್ಟರ್ ವಿಕಾಸ್, ಎಲ್ಲಿ ನೋಡ್ತಿದ್ದೀರಾ? ಏನಿಲ್ಲ, ಯಾರೋ ಇದ್ದಂಗೆ ಅನಿಸ್ತು. ಅದು ನಿಮ್ಮ ಭ್ರಮೆ. ಎನಿವೇಸ್, ನಾಳೆ ಬೆಳಗ್ಗೆ ಹಣ ರೆಡಿಯಾಗಿರಬೇಕು. ಪಕ್ಕ ರೆಡಿಯಾಗಿರುತ್ತೆ. ಹಾಗೆ ಆ ವ್ಯಕ್ತಿ ಕೂಡ ರೆಡಿಯಾಗಿರ್ತಾನೆ. ಅಣ್ಣ ತಗೋ ನೀರು. ನಾನು ನಿಂಗೋಸ್ಕರ ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದೆ ಗೊತ್ತಾ? ಗೊತ್ತು ಮಗ, ಅದಕ್ಕೋಸ್ಕರ ತಾನೇ ಇಷ್ಟು ಬೇಗ ಕೆಲಸ ಮಾಡಿ ಬಂದದ್ದು ನಾನು. ಹೌದು ಮೇಡಮ್, ನನಗೇನ ಕಾಯ್ತಾ ಇದ್ದದ್ದು? ಅಣ್ಣ, ನಿನಗೋಸ್ಕರ ಅಂತ ಅಡುಗೆ ಮಾಡಿದ್ದೀನಿ ನಾನು. ಅಡುಗೆ ತಿನ್ಬೋದಾ? ಅಣ್ಣ, ಅಷ್ಟು ತಲೆ ಕೆಡಿಸ್ಕೋಬೇಡ, ತಿನ್ಲಿಕ್ಕಾಗುತ್ತೆ. ಟೇಸ್ಟ್ ಮಾಡಿದ್ದೀನಿ ನಾನು, ಚೆನ್ನಾಗಾಗಿದೆ. ಹ್ಞೂ, ತಿನ್ಲಿಕ್ಕೆ ಶುರು ಮಾಡು. ಅಣ್ಣ, ಯಾರೋ ಬಂದಿದ್ದಾರೆ ಅನಿಸುತ್ತೆ, ನೀನು ತಿಂತಾಯಿರು, ನಾನು ಚೆಕ್ ಮಾಡಿ ಬರ್ತೀನಿ ಯಾರು ಅಂತ. ಹ್ಞೂ ಅಪ್ಪ, ಯಾರು ನೀವು? ಏನು ಮಾಡ್ತಿದ್ದೀರಾ? ನಾವು ಯಾರು ಅಂತ ನಿಮಗೆ ಆರಾಮ್ಸೆ ಗೊತ್ತಾಗುತ್ತೆ. ಎಲ್ಲಿ ನಿಮ್ಮ ಅಣ್ಣ? ಅಣ್ಣ ಇಲ್ಲಿ ಊಟ ಮಾಡ್ತಿದ್ಯಾ? ಬಡು ಫಾರ್ ರಾಸ್ಕಲ್. ಜೈಲೂಟ ತಿನ್ನು ನೀನು. ರಾಗಿ ಮುದ್ದೆ ಬಸ್ಸಾರು ಇದನ್ನು ತಿನ್ನಲಿಕ್ಕೆ ಇನ್ನು ಮುಂದೆಂತೂ ಆಗಲ್ಲ ನಿನಗೆ. ಸರ್ ಸರ್ ನನ್ನ ಅಣ್ಣನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ನಿನ್ನ ಅಣ್ಣ ಒಂದು ಮರ್ಡರ್ ಮಾಡಿದ್ದಾನೆ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಈಗ ಜಾಗ ಬಿಡು. ನನ್ನ ಅಣ್ಣ ಈ ರೀತಿ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಯಾರೋ ಕೊಟ್ಟಿದ್ದಾರೆ. ನನ್ನ ಅಣ್ಣ ಈ ರೀತಿ ತಪ್ಪು ಮಾಡಲಿಕ್ಕೆ ಚಾನ್ಸೇ ಇಲ್ಲ ಸರ್. ಎಲ್ಲ ಫ್ಯಾಮಿಲೀಸ್ ಅವರು ಇದ್ದೇ ಹೇಳೋದು, ಆದರೆ ನಿಜವಾದ ಕತೆ ಬೇರೆಯೇ ಇರ್ತದೆ. ಜಾಗ ಬಿಡು, ಕರ್ಕೊಂಡೋಗಿ.